ರೈತನ ಬಗ್ಗೆ ಯಾರೇ ಅವಹೇಳನಕಾರಿ ಹೇಳಿಕೆ ನೀಡುವುದಾಗಲಿ, ಡಿ ಗ್ರೇಡ್ ಪದವನ್ನು ಸಚಿವ, ಶಾಸಕರು, ಹೆಚ್ಚಾಗಿ ಮುಖ್ಯಮಂತ್ರಿಗಳು ಬಳಸಿದರೆ ಅವರು ಅಧಿಕಾರದಿಂದ ಕೆಳಗೆ ಇಳಿಯುವವರೆಗೂ ರೈತ ಸಂಘಟನೆಗಳಿಂದ ಹೋರಾಟ ಶತಸಿದ್ಧ ಎಂದು ಹುಬ್ಬಳ್ಳಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟದ ರೈತ ಮುಖಂಡ ದಯಾನಂದ ಪಾಟೀಲ ಹೇಳಿದರು. ರಾಜ್ಯದಲ್ಲಿ ರೈತನಿಗೆ ಹೆಣ್ಣು ಸಿಗುತ್ತಿಲ್ಲ, ಸರ್ಕಾರಿ ನೌಕರಿ ಇದ್ದರೆ ಮಾತ್ರ ಹೆಣ್ಣು ಕೊಡುವ ಪದ್ಧತಿ ಜಾರಿಯಾಗುತ್ತಿದೆ. ಸರ್ಕಾರ ನಾಲ್ಕು ಗ್ಯಾರಂಟಿಗಳಂತೆ ರೈತನಿಗೆ ಗ್ಯಾರಂಟಿ ಘೋಷಣೆ ಮಾಡಲಿ ಎಂದು ಒತ್ತಾಯಿಸಿದರು. ಸಾಕಷ್ಟು ರೈತರಿಗೆ ಬೆಳೆ ವಿಮೆ ಮಾಡಿಸಿದ್ದಾರೆ, ಆದರೆ ಈವರೆಗೆ ರೈತನಿಗೆ ಸಿಕ್ಕಿದ್ದು ಶೇಕಡ ಹತ್ತರಷ್ಟು ಮಾತ್ರ ಪರಿಹಾರ. ಆ ಹಣದಲ್ಲಿ ರೈತರು ಉದ್ಧಾರ ಆಗೋದಕ್ಕೆ ಸಾಧ್ಯವಿದೆಯೇ? ಹೆಚ್ಚಾಗಿ ಬದುಕುವುದಕ್ಕೆ ಸಾಧ್ಯವಿದೆಯೇ? ಇವತ್ತು ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸಾಲಬಾಧೆಯಿಂದ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಬಗ್ಗೆ ಸರ್ಕಾರ ಸಾಂತ್ವನ ಹೇಳುವ ಕೆಲಸ ಮಾಡಿದೆಯೇ ಎಂದು ಅವರು ಪ್ರಶ್ನೆ ಮಾಡಿದರು. ಬರ ಪರಿಹಾರ ಘೋಷಣೆಯನ್ನು ಸರ್ಕಾರ ಇದೀಗ ಘೋಷಣೆ ಮಾಡಿದೆ, ಆದರೆ ಆ ಹಣ ಎಷ್ಟು ಫಲಾನುಭವಿಗಳಿಗೆ ತಲುಪಿದೆ? ಈ ಬಗ್ಗೆ ವೈಜ್ಞಾನಿಕ ಬೆಲೆ ನಿಗದಿಗೆ ಸಮಿತಿ ರಚನೆ ಮಾಡಿ ಬೆಲೆ ಕಟ್ಟಲು ಸಚಿವರಿಗೆ ಮನವಿ ಮಾಡಿದ್ದೇವೆ. ಆದರೆ ರೈತರ ಬಗ್ಗೆ ಸಚಿವರು ಉಡಾಫೆ ಮಾತು, ಅಶಿಸ್ತು ಉತ್ತರವನ್ನು ನೀಡುವುದು ಸರಿಯಲ್ಲ ಎಂದು ಅವರು ಹರಿಹಾಯ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಗಳ
ವಿಷಯಗಳನ್ನು ಅವ್ರು ಕೊಟ್ಟಿದ್ದಕ್ಕೆ ನಾವು ತಪ್ಪನ್ನಲ್ಲ, ಆದರೆ ಅದರಂತೆ ಮುತುವರ್ಜಿ ವಹಿಸಿ ರೈತ ಹಾಳಾಗಿರ್ತಕ್ಕಂಥ ಯಾವ ಸ ಸ ಇದಕ್ಕೆ ಬರ್ತಾ ಇಲ್ಲ. ತಾವು ಕಬ್ಬಿನ ಬೆಲೆ ನೋಡ್ರಿ, ರಾಗಿದು ನೋಡ್ರಿ, ಮೆಣಸಿನ್ಕಾಯ್ದು ನೋಡ್ರಿ, ತೊಗರಿ ಆ ಭಾಗದ ತೊಗರಿ ನೋಡ್ರಿ, ಇವೆಲ್ಲ ವಿಷಯಗಳು ನಮಗೆ ನಿಮ್ಮ ಗಮನಕ್ಕೆ ಬರಲೇನು? ವಾಲಂಟ್ರಿ ಮಾಡೋರು ಯಾರು? ಹಾಂ, ಇವತ್ತು ರೈತ ಸಾಲ ಮನ್ನಾ ಮಾಡ್ಕೊಂಡಿದ್ದಾನಂತ ಹೊಯ್ಕೊಂಡಿದ್ದೀವಿ ನಾವು. ನೀವೇನು ಹೇಳಿದ್ರಿ ಕಾಂಗ್ರೆಸ್ದವರು? ಇಲ್ಲ, ರೈತರು ಮನ್ನಾ ಮಾಡ್ತೀವಿ ಮನ್ನಾ ಮಾಡ್ತೀವಿ, ಯಾವಾಗ ಮಾಡ್ತೀವಿ? ಏನು ಹೆಣ್ಣು ಕೊಡೋದಂದ್ರೆ ನೌಕರಿ ಇದ್ರೆ ಮಾತ್ರ ಹೆಣ್ಣು ಕೊಡ್ತೇವೆ, ರೈತರಿಗೆ ಹೆಣ್ಣು ಕೊಡಲ್ಲ ಅಂತಕ್ಕಂಥ ಪರಿಸ್ಥಿತಿ ಬಂದ. ಅದೊಂದು ಗ್ಯಾರಂಟಿ ನೀವು ಮಾಡ್ಬೋದಾ? ರಾಜ್ಯದ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತಾ ಇದ್ದೇನೆ. ಈ ಪರಿಸ್ಥಿತಿ ಯಾರನ್ನ ಕೈಗೊಂಡ್ಬೇಕು? ತಿಳು ಇರ್ತಕ್ಕಂಥ ಗ್ಯಾರಂಟಿಗಳು ಬಿಡುಗಡೆ ಮಾಡಿದ್ರಿ, ಈ ರಿಸ್ಕ್ ಇರ್ತಕ್ಕಂಥದ್ದು ಯಾರು ಮಾಡ್ತಾರೆ? ಹಾಂ, ಅದನ್ನು ಮಾಡೋಕ್ಕಾಗಲ್ಲ. ಅದರಂತೆ ನಿಮಗೆ ಹೇಳ್ತೀನಿ, ಬೆಳೆ ವಿಮೆ ತಾರತಮ್ಯ ನಿಮ್ಗೆ ಎಷ್ಟು ಗೊತ್ತಿದೆ ಅನ್ನೋಗಲು ಸರ್ಕಾರಕ್ಕೆ ಸಾಕಷ್ಟು ನಾವು ಇವತ್ತು ರೈತರು ಬೆಳೆ ವಿಮೆ ಮಾಡಿಸಿದ್ವಿ. ಇವತ್ತು ಬಂದಿರೋದೇನು ಹತ್ತು ಪರ್ಸೆಂಟ್ ಅನ್ನೋದು ಬೆಳೆ ವಿಮೆ ಬಂದದ್ದು. ಆ ಹತ್ತು ಪರ್ಸೆಂಟ್ದಾಗ ರೈತರು ಉದ್ಧಾರ ಆಗಕ್ಕೆ ಸಾಧ್ಯ ಅದ? ಉದ್ಧಾರ ಆಗೋದು ಬೇಡ, ಬದುಕೋಕೆ ಸಾಧ್ಯ ಅದ? ಎಷ್ಟು ರೈತರು ಸತ್ತೋದ್ರಿ ಇವತ್ತು? ಏಳು ತಿಂಗಳು ನಿಮ್ಮ ಸರ್ಕಾರ ಏಳೇ ತಿಂಗಳಲ್ಲಿ ರೈತರು ಸಾಕಷ್ಟು ಜನ ಸತ್ತೋದ್ರು ಆಯಾ ಜಿಲ್ಲೆದಲ್ಲಿ. ತಾವೇನಾದರೂ ಅವ್ರ ಬಗ್ಗೆ ಸ್ವಾಂತನ ಹೇಳಿದ್ರಿ? ಇವತ್ತು ಬರ ಪರಿಹಾರ ಅಂತ ಹೇಳ್ತೀರಿ, ಬರ ಪರಿಹಾರ ಏನಿದೆ? ಯಾವ ಥರ ಬರ ಪರಿಹಾರ ಕೊಟ್ಟಿದ್ದೀರಿ ನೀವು? ಸನ್ಮಾನ್ಯ ಚಲುವರಾಯಸ್ವಾಮಿ ಅವ್ರನ್ನ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ. ವಿಕಾಸಸೌಧದಲ್ಲಿ ಚರ್ಚೆ ಮಾಡಿದಾಗ ನಾನು ಹೇಳಿದೆ, ಇಲ್ಲ ಸರ್ ಸಾಕಷ್ಟು ನಾವು ಪರಿಹಾರ ಕೊಟ್ಟಿದ್ದೀವಿ. ನೀವು ಹೆಂಗೆ ಕೊಟ್ಟಿದ್ದೀರಿ ಪರಿಹಾರ? ಹೆಕ್ಟ್ರಿಗೆ ಎರಡು ಸಾವಿರ ರೂಪಾಯಿ. ಹೆಕ್ಟ್ರಿಗೆ ಎರಡು ಸಾವಿರ ರೂಪಾಯಿ ಆದರೆ ಸರ್, ಸನ್ಮಾನ ಸ ಮಂತ್ರಿಗಳೇ ನಾವು ತಿಳ್ಕೊಳ್ರಿ, ಹೆಕ್ಟ್ರಿಗೆ ದೋನ ಎರಡು ಸಾವಿರ ರೂಪಾಯಿ ಆದರೆ ಒಂದು ಚೀಲ ಡಿ ಎ ಪಿಗೆ ಮುನ್ನೂರ ನಲ್ವತ್ತು ರೂಪಾಯಿ ಅದ.
ಬರೀ ಒಂದು ಚೀಲ, ಅದು ಒಂದು ಎಕರೆಗೆ ಹಾಕೋದಾಯ್ತು. ಆದರೆ ಇನ್ನು ಉಳಿದಂಥ ಬೀಜ, ಗೊಬ್ಬರ, ಮೈನತು, ಎತ್ತು, ಕತ್ತಿ ಇವೆಲ್ಲವನ್ನು ಯಾರು ಹಾಕ್ತಾರೆ ಸರ್? ನಾವು ಸಾಕಷ್ಟು ಸಾರಿ ರೈತ ಸಂಘದವರು ವೈನ್ಯ ವೈಜ್ಞಾನಿಕ ಪದ್ಧತಿ ಬಂದು ಬೆಲೆ ಕಟ್ಟ್ರಿ, ಅದಕ್ಕೊಂದು ಸಮಿತಿ ಕೂಡಿಸ್ರಿ ಸರ್. ನೀವು ನಿಮ್ಗೆ ಗೊತ್ತಾಗಲಿಲ್ಲ ಸಮಿತಿ ಕೂಡಿಸ್ರಿ. ನನಗನ್ಸೋ ಮಟ್ಟಿಗೆ ನೀವು ಉಡಾಪೆ ಮಾತಾಡೋದು, ನಿಮ್ಮದು ಅಶಿಸ್ತು ಮಾತಾಡೋದು ನಮಗೇನು ಸರಿ ಅನಿಸಿಲ್ಲ. ನಿಮಗೆ ಅನಿಸ್ತಿರ್ಬೋದು ನಾವು ಬಹಾದೂರಿದ್ದೇವೆ, ನಾವು ಬಹಾದೂರಿದ್ದೇವೆ, ಹಂಗಲ್ಲ. ಈಗ ರೈತಾಪಿಗಳು ನಾವು ಅನ್ನ ಹಾಕ್ತಕ್ಕಂಥವ್ರು, ಮಳೆ ಚಳಿ ಬಿಸಿಲು ದುಡಿದು ದುಡಿದು ಇವತ್ತಿನ ದಿವಸ ನಾವು ಅನ್ನ ತಂದು ಕೊಡ್ತಾಯಿದ್ದೀವಿ. ಸಿರಿಧಾನ್ಯದ ಬಗ್ಗೆ ಹೇಳ್ತೀರಿ ನೀವು. ಸಿರಿಧಾನ್ಯ ಸಣ್ಣ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಸಿರಿಧಾನ್ಯ ಬೆಳೀರಿ, ನಮ್ಮ ಆರೋಗ್ಯ ಚಲೋ ಇರಬೇಕಾದ್ರೆ ಸಿರಿಧಾನ್ಯ ಇರ್ಬೇಕಂತ. ನಮಗೆ ಸಿರಿಧಾನ್ಯ ಬೆಳೆಯೋದು ನಿಮಗೆ ಗೊತ್ತದ, ನಮ್ಗೆ ಗೊತ್ತಿಲ್ಲ. ನಾವು ಒಕ್ಕಲಿಗರಿದ್ದೇವೆ, ನಾವು ರೈತರಿದ್ದೇವೆ. ಸಿರಿಧಾನ್ಯ ನಾವು ಏನು ಬೆಳಿಬೇಕಂಬುದು ಗೊತ್ತಿದೆ. ಕರಿ ಕಳಿಬೇಕು ಬೆಳಿಬೇಕಾ, ನವಣಿಯ, ಹಾರ್ಕ, ಬರ್ಗ ಇವೆಲ್ಲವನ್ನೂ ಬೆಳಿಬೇಕಾಗ್ಯದ. ನೀವು ಅದಕ್ಕೆ ಬೆಲೆ ಇದೆಯಾ? ಕೊಡ್ರಿ ಬೆಲೆ ನೋಡಮ್ಮಿ. ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಹಾರ್ಕಿಗ, ಬರ್ಗಿಗ, ನವಣಿಗ, ಬಿಳಿ ಶಾವಿ, ಕರಿ ಕಳವಿ ಅಕ್ಕಿಗ ಕೊಡ್ರಿ. ನಾವು ನಾವು ಇವತ್ತಿನ ದಿವಸ ಅದೇ ಬೆಳಿತೇವೆ, ನಮಗೇನು ಬೆಳಿಗ್ಗೆ ಬರಲ್ಲ, ನೀವು ಹೇಳೋರು ಬೆಳಿತೇವೆ. ಅಂದರೆ ನಿಮ್ಮ ಆರೋಗ್ಯ ಸಲುವಾಗಿ ನಾವು ರೈತರು ಎರಡು ಸಾವಿರ ರೂಪಾಯಿ ಕುಂಟಲ್ ಇದ್ದಿದ್ದು ಬೆಳೆದು ನಿಮಗೆ ಕೊಡೋಣ. ನಿಮ್ಮ ಆರೋಗ್ಯ ಸಲುವಾಗಿ ಅಧಿಕಾರಿಗಳು ನೀವು ಕುಂತು ಕಾರ ಗಾಡಿ ಗೋಡ ಎ ಸಿದ ಎ ಸಿದಾಗ ಕುಂತು ಓಡಾಡೋರಿಗೆ ನಾವು ಸಿರಿಧಾನ್ಯ ಬೆಳೆದು ನಿಮ್ಗೆ ಕೊಡ್ತೇವೆ, ನಿಮ್ಮ ಆರೋಗ್ಯ ಚಲೋ ಇರಲಿ. ಆದ್ರೆ ನಾವು ರೈತರು ಏನಂದ್ರೆ ಮಳೆ ಚಳಿ ಎಲ್ಲ ಗಾಳ್ಯಾಗಿಂತ ದುಡ್ದು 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 ಎರಡು ಸಾವಿರ ರೂಪಾಯಿ ಕುಂಟಲ್ ಮಾರಮ್ಮ ರೇಟ್ ಮಾಡಿರಿ, ಮಾಡಿಕೊಡ್ತೇವೆ ನಿಮ್ಗೆ ಅನ್ನ. ಎಲ್ಲಿ ಕಲ್ತೀರಿ ನೀವೆಲ್ಲ ನಾಟಕ, ಇವೆಲ್ಲ ಸರಿಗೆ ಅನ್ಸಲ್ಲ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳದ ನಿಮ್ಗೆ ಹೇಳ್ತೀನಿ. ಇನ್ನೊಂದು ವಿಷಯ, ಅನುಗಾರನ, ರಾಜ್ಯದ ಅನುಗಾರನ ಪ್ರತಿ ಗ್ರಾಮ ಪಂಚಾಯತಿಗೊಂದು ಅನುಗ್ರಹನ ಆಗಬೇಕು. ಅನುಗ್ರಹಗಳು ಪ್ರತಿ ಗ್ರಾಮ ಪಂಚಾಯತಿಗೊಂದು ಅನುಗಾರನ ನೇಮಕ ಮಾಡಿಕೊಡ್ರಿ. ಯಾಕೆ ಅನುಗಾರನ ನೇಮಕ ಮಾಡ್ಕೋತೀನಿ ಅಂತ ಅವ್ರು ಗೈಡರ್ ಇದ್ದಾರೆ, ಅವ್ರಿಗೆ ಸ್ವಲ್ಪ ನಾಲೆಜ್ ಇರ್ತದೆ. ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಏನಾದರೂ ಅನುಗಾರನ ವ್ಯಾಪ್ತಿ ನೀವು ನೇಮಕ ಮಾಡಿದೆ ಆದರೆ ರೈತನಿಗೆ ಯಾವಾಗ ಬಿತ್ತಬೇಕು, ಏನು ಜೋಳ ಬಿತ್ತಬೇಕಾ, ತೊಗರಿ ಬಿತ್ತಬೇಕಾ, ಗೊಬ್ಬರ ಯಾವಾಗ ಹಾಕಬೇಕು, ಸಾವಯವ ಕೃಷಿ ಹ್ಯಾಂಗೆ ಮಾಡ್ಬೇಕಂತಕ್ಕಂಥ ಹೇಳ್ತಕ್ಕಂಥ ಒಬ್ಬ ಗೈಡರ್ ಯಾರಾದರೂ ಇದ್ದರೆ ಅವರು ರಾಜ್ಯದಲ್ಲಿ ಗ್ರಾಮ ಪಂಚಾಯತ್ಗೆ ಅನುಗಾರ ನೇಮಕ ಮಾಡ್ಬೇಕಂತಕ್ಕಂಥ ಒತ್ತಾಯನ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದ್ರೆ ಹಿಂದೆ ಭಾರತೀಯ ಜನತೆಗೆ ಅಪಮಾನ ಪದೇ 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 ಮಾಡೋದು ನನಗೆ ಅನಿಸಿದ ಮಟ್ಟಿಗೆ ಅವ್ರು ರೈತರು ಅಲ್ವಲ್ಲ, ಅವರಿಗೆ ಅದ್ರ ಜ್ಞಾನ ಇಲ್ಲ ಅಂತ ಕಾಣ್ತದೆ. ನಾವು ಅವರಿಗೆ ಕೆಲವೊಬ್ಬರು ಹೇಳ್ತಾರೆ, ಏನಂತ ಹೇಳ್ತಾರೆ, ಏನು ರೀ ನೀವು ರೈತರಿದ್ದೀರ, ನಿಮ್ಮ ನಿಮ್ಮ ಅಂಗಿ, ನಿಮ್ಮ ಬೆಳ್ಳಗ ಬಂಗಾರ ಬೆಳ್ಳಿ, ನಿಮ್ಮ ಕಾರು ಗಾಡಿಗಳು ರೈತರಲ್ಲ ಅಂದರೆ ರೈತರು ಬಂಗಾರ ಹಾಕೋಬಾರ್ದು, ಕಾರ್ಗಿರಿ ಇಡಬಾರ್ದು, ನಡ್ಕೋತೆ ಅಡ್ಡಾಡ್ಬೇಕು. ನೀವೆಲ್ಲ ಲಂಚ ಗಿಂಚ ತಿಂದು ಕೂಪ್ ತಿಂದು ಕಾರ ಎಸಿದಾಗ ಓಡಾಡ್ರಿ, ನಾವು ನಡ್ಕೋತ ಓಡಾಡಿ ನಿಮ್ಗೆ ಏನದ ಕೆಲಸ ಕೆತ್ತ ಕುರುಪಲ್ಲಿ ಹುಲ್ಲು ತೆಗೆದು ನಿಮ್ಗೆ ಅನ್ನ ಹಾಕ್ತೇವೆ, ನಮಗೇನು ಅಡಸಿದ, ನಿಮ್ಮಿಂದ ಏನು ಅಂತದಕ್ಕೆ ಗರ್ಜದ? ಹಾಂ, ದಯವಿಟ್ಟು ಯಾವುದೇ ರೈತಿಗೆ ಇನ್ನು ಮ್ಯಾಲೆ ಯಾವುದೇ ಮಂತ್ರಿ ಸರ್ ಏನಾದರೂ ಅವಹೇಳನ ಏನರೇ ಡಿ ಗ್ರೇಡ್ ಮಾತಾಡ್ತಕ್ಕಂಥ ಮಂತ್ರಿ ಮುಖ್ಯಮಂತ್ರಿ ಇದ್ದರೂ ಕೂಡ ತೆಳಗೆ ಇಳಿಸೋರಿಗೂ ಬಿಡಲ್ಲ. ಈ ಒಕ್ಕೂಟದ ತಯಾರಿಯಾಗಿದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ರೈತ ಸಂಘ ದೊಡ್ಡ ಶಕ್ತಿ ಆಗ್ಯದ, ನೆನಪಿರಲಿ ಸರ್ಕಾರದವರು. ದಯಾನಂದ್ ಪಾಟೀಲ್ ನವಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ಮತ್ತು ಒಕ್ಕೂಟದ ರಾಜ್ಯ ಏನು ಮಾಡಿದ್ವಿ ಇವತ್ತು ನೂತನವಾಗಿ ಆಗಿದ್ದೀನಿ.